ಇನ್ನು ನೆಟ್ ಕಟ್ಬಿಟ್ಟು ಸುತ್ತ ಆ ಸಾಗರಕ್ಕೆಲ್ಲ 2 ಎಕರೆಗೆಲ್ಲ net ಕಟ್ಟವ.
We are Organic Nursery Farm, K R Nagar, 9902038931, G.B Saragur, HD Kote taluk. ಅಣ್ಣವರು ಗಿಡ ಕೊಟ್ಟಿದ್ದು ಫೋಟೋನ ವೀಡಿಯೋ ಮಾಡ್ತಾಯಿದ್ದೀನಿ, ಸೆಲ್ಫ್ ವೀಡಿಯೋ ಮಾಡೋದು ಇದು.
ಎಲ್ಲ ನೆಟ್ ಕಟ್ಟಿರೋ ಮೂರು ಬ್ಯಾಚ್.
ಅಣ್ಣಾವ್ರೆ, ನಿಮ್ಮ ಹೆಸರು ಹೇಳಿ.
ಮಾತಾಡ್ತೀನಿ ಇರೋ ಒಂದು 5 ನಿಮಿಷ. ಬಾಳಿಯವ್ರು ಬಂದವ್ರು.
ನಿಮ್ಮ ಹೆಸರು?
ಚಿಕ್ಕಣ್ಣ ಅಂತ ನಾನು.
ಚಿಕ್ಕಣ್ಣ ಅಂತ, G.B Saragur.
ಹ್ಞೂ.
ಹ್ಞೂ, ನೋಡಿ, ಈ ಥರ ಬಾಳೆ ಗಿಡ ಇದೆ. ಈ ಥರ ಒಂದೊಂದು ಆಯ್ತಾ ಇದೆ. ಇದೇನು ಅಂತ ಒಂದ್ಸರಿ ಚೆಕ್ ಮಾಡೋಣ ಅಣ್ಣ. ಸುತ್ತ ಕೈಲಿ ಪರಿ ಅಣ್ಣ, ಗುದ್ಲಿ ಇಟ್ಕೊಂಡಿಲ್ವ ಅಣ್ಣ?
ಐತೆ.
ಒಂದು ಗುದ್ಲಿ ಇದ್ದರೆ ಒಳ್ಳೆಯದು. ಗುದ್ಲಿ ಇದ್ದರೆ ಅದರಲ್ಲಿ ನೀಟಾಗಿ ಪರ್ದು ನೋಡೋಣ. 1300 ಗಿಡ ಹಾಕವ್ರೆ. ಈ ಥರ ಎಲ್ಲ ಕಳೆನ ಹೊಡೆದು ಕೋಳಿ ಗೊಬ್ಬರನೂ ಹಾಕವ್ರೆ ಅಣ್ಣ.
ಹಾಂ, ಹಾಕಿದ್ದೀನಿ.
ಕೋಳಿ ಗೊಬ್ಬರ ಹಾಕಿದ್ದೀರಾ? ಕೋಳಿ ಗೊಬ್ಬರನೂ ಹಾಕವ್ರೆ, ಸ್ವಲ್ಪ ಸ್ವಲ್ಪ ಹಾಕವ್ರೆ.
ಅದೇ ಎಲ್ಲ ಸ್ವಲ್ಪ ಸ್ವಲ್ಪ ಅಲ್ಲೇ ಮಡಿಕೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪ ಒಂದು ಟ್ರಿಪ್ಪು ಕೋಳಿ ಗೊಬ್ಬರ ಹಾಕಿನಿ, ಒಂದು ಎರಡು ಟ್ರಿಪ್ಪು ಇದು ಹಾಕಿನಿ.
ಹ್ಞೂ,
ಗೌರ್ಮೆಂಟ್ ಗೊಬ್ಬರ ಸ್ವಲ್ಪ ಸ್ವಲ್ಪ ಹಾಕಿನಿ.
ಟಾನಿಕ್ ಯಾವ ಕೊಟ್ಟಿಲ್ಲ ಅಲ್ವಣ್ಣ?
ಟಾನಿಕ್ ಕೊಟ್ಟಿಲ್ಲ ನಾನು.
ಹ್ಞೂ, ಇದು ಸುತ್ತ ಹಂಗೆ ಬಿಡಿಸಿ ಅಣ್ಣ. ಇದು ನನ್ನ ಪ್ರಕಾರ ಗೊಬ್ಬರ ಸುಟ್ಟಿರೋದು ಇದು.
ಹ್ಞೂ.
ಅದು ಆ ಗೊಬ್ಬರ ಇದೆಯಲ್ಲ ಅದು ಸುಟ್ಟು.
ಇದು ಇನ್ನು ಈಗ ಹಾಕಿರೋದು ನೋಡಿ, ಇನ್ನು ಒಂದು 8-10 ದಿವಸ ರೋಟ್ ಹೊಡಿಯೋಕ್ಕೂ ಮುಂಚೆ.
ಯಾವಾಗ ಹಾಕಿರೋದು? ಹಾಂ, ಅದೇ ಕೆಳಗಡೆ ಎಲ್ಲ ಸುಟ್ಟಿರೋದ್ರಿಂದ.
ಇಲ್ಲಿ ನೋಡಿ, ಇನ್ನು ಇದು ಒಸಿನ ಇಷ್ಟರಲ್ಲದ ನೋಡಿ ನೋಡಿ.
ಹಾಂ, ಸುತ್ತ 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 ತೆಗೀರಿ. ಆಯ್ತಾಯ್ತು, ಸುತ್ತ ತೆಗೀರಿ ಒಂಚೂರು. ಇರಲಿ, ಬೇರುಗಳು ಹೆಂಗೆ ಒಂದ್ಸರಿ ಚೆಕ್ ಮಾಡ್ಕೊಳ್ಳೋಣ. ಹಾಂ ಹಾಂ ಹಾಂ, ಸಾಕು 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 ಸಾಕು. ನೋಡಿ, ಬೇರುಗಳು ಕಂಪ್ಲೀಟ್ ಕೊಳ್ತೋಗಿರೋದು ಇದು. ಇದು ಬಾಳೆ ಗಿಡದ ಬೇರು ಇದು.
ಹ್ಞೂ, ಬೇರ್ಗೊಳೆ ಅವು.
ಹಾಂ, ಇವು ಕೊಳ್ತೋಗವೆ. ಇದು ಸುತ್ತ ಬಿಡಿಸಿ ಅಣ್ಣ.
ನಾವು ಟ್ರಂಚಿಂಗು, ಟ್ರಂಚು ದೊಡ್ಡ ಟ್ರಂಚ್ ಹೊಡಿಸಿರೋದು.
ದೊಡ್ಡ ಟ್ರಂಚ್ ಮಾಡ್ಬಿಟ್ಟು ಅಲ್ಲೇ ಮುಚ್ಚಾಕಿದ್ರಾ?
ಹ್ಞೂ, ಅದು ಇಷ್ಟು ಉದ್ದ ಟ್ರಂಚ್ ಹೊಡಿಸಿ ಅಲ್ಲಿಂದ ಬಂದಿರೋದು ಮೇಕ ಇಷ್ಟು ದೊಡ್ಡ ಟ್ರಂಚು.
ಅಯ್ಯೋ. ಹ್ಞೂ, ಈಗ ಸುತ್ತ ಬಿಡಿಸಿ ಹೇಳ್ತೀನಿ ನಾನು, ಸುತ್ತ ಬಿಡಿಸಿ.
ಇಲ್ಲಿ ತೋರಿಸ್ತೀನಿ ನಿಮ್ಗೆ. ದೊಡ್ಡ ನೇಗ್ಲಲ್ಲಿ ಹೊಡಿಸಿರೋದು ಪೈರು.
ಹಾಂ, ಸಾಕು ಅಷ್ಟೇ, ಸುತ್ತ ಬಿಡಿಸಿ ಸಾಕು, ಬಿಡಿಸಿ. ಹಾಂ
ಇದು ಮೇಲ್ ನೆಟ್ಟಿಲ್ಲ ಏನು ನಾವಿದ.
ಹಾಂ, ಸಾಕಣ್ಣ. ಇದು ಗಾಳಿ ಆಡಲಿ, ಇದು ಹಿಂಗೆ ಇರಲಿ.
ಹ್ಞೂ
ಈ ಬರ್ಮಣ್ಣು ಮಾತ್ರ ಒಂಚೂರು ಒಳಿಕೋಲಿ, ಬರ್ಮಣ್ಣು ಹೌದು ಹೇಳಿ, ಧೂಳು ಧೂಳ್ನಂಗೆ ಅದಲ್ಲ, ಅದು ಮಾತ್ರ ಒಂದು ಗುದ್ಲಿ ಒಳಗೆ ಹಾಕಿ.
ಹ್ಞೂ. ಇದು ಬರಲಿ ಬರ್ತದ ಅಂತಲ.
ಬರ್ತದೆ ಕತೆ.
ಹಾಂ.
ಹಾಂ, ಬರ್ತದೆ ಕತೆ. ಬರ್ಮಣ್ಣು ಹಾಕಿ ಅಲ್ಲಿ ಊಟ ಸಪ್ಲೈ ಮಾಡಲಿಕ್ಕೆ.
ಹ್ಞೂ
ಇಲ್ಲಿ ನೋಡಿಲ್ಲಿ, ಏನು ಎಲ್ಲ ಇಲ್ಲಿ ತನಕ ಮಣ್ಣು ಮುಚ್ಚಿದಾಗ ಪೂರ್ತಿ ಎಲ್ಲ ಕೊಳ್ತೋದಂಗೆ ಆಗ್ಬಿಟ್ಟಿರ್ತದೆ.
ಹ್ಞೂ ಹ್ಞೂ
ಇಲ್ಲಿ ನೋಡಿ, ಈ ಬೇರು ಮಾತ್ರ ಆಕ್ಟಿವ್ ಆಗಿರೋದು. ಇದು ಈ ಬೇರುಗಳವು.
ಹ್ಞೂ
ಈ ಎಲೆಗೆ ಸಂಬಂಧಪಟ್ಟ ಬೇರೆಲ್ಲ ಸತ್ತೋಗ್ಬಿಟ್ಟವೆ.
ಹ್ಞೂ.
ಇದು ಬರ್ಬರ್ ಮಣ್ಣು ಹಾಕಿ ಹೇಳ್ತೀನಿ ನಾನು. ಹಾಂ, ಸಾಕು ಬಿಡಿ, ಅದು ಹಂಗೆ ಗಾಳಿ ಆಡಲಿ, ಗಾಳಿ ಆಡಲಿ ಬನ್ನಿ.
ಇದು ಮೊದಲುಗಿಂತ ಈಗ ಒಂದು 50 ಗಿಡಕ್ಕಂಟ ಊಟಕವ.
ಹ್ಞೂ, ಈಗ ಇದಕ್ಕೆ ಒಂದು ಅರ್ಜೆಂಟ್ ಹ್ಞೂ
ನಾವು ಗೊಬ್ಬರ ಹೆಂಗೆ ಹಾಕಿರೋದು ಗೊತ್ತಾ? ಬಾಂಡ್ಲಿಲೆ ಈ ತಂದವರು ನೋಡಿಲ್ಲಿ, ಇಲ್ಲಿ ಗೊಬ್ಬರ ಹಾಕಿರೋದು.
ಹಾಂ ಹ್ಞೂ ಹ್ಞೂ ಅದೇ ಕೆಳಗಡೆ ಶೀತ ಇರೋದ್ರಿಂದ ಏನೂ ಹಾಕಿಲ್ಲ, ಮೇಲ್ಗಡೆಯಿಂದ ಒಂದು ಗೆಡ್ಡೆಗೆ ಹಾಕಿಲ್ಲ ಕತೆ ಗೊತ್ತಾಯ್ತು, ದೂರಕ್ಕೆ ಹಾಕಿದೆ.
ಇಲ್ಲ ಹಾಕೋನಿ, ಇಲ್ಲಿ ಗೆಡ್ಡಾಗ ಹಾಕಿಲ್ಲ ನಾನು. ಇಲ್ಲಿ ಇಲ್ಲಿ ಇಲ್ಲಿಗೆ ಹಾಕಿರೋದು.
ಹಾಂ
ರೋಟ್ರಿ ಮಿಕ್ಸ್ ಮಾಡಿಸಿರೋದು ನಾನು. ಈ ಕಡೆ ಈ ಕಡೆ ಹೊಡೆದು ಇಲ್ಲಿ ಗೊಬ್ಬರ ಹಾಕಿರೋದು, ಗೆಡ್ಡಗೆ ಹಾಕಿಲ್ಲ.
ಹಾಂ
ಇದು ಗೊಬ್ಬರ ಹಾಕಿರೋದು.
ಹಾಂ ಸರಿ ಸರಿ, ಮುಚ್ಚಿ ಮುಚ್ಚಿ.
ಇಲ್ಲಿಲ್ಲ ಗೊಬ್ಬರ, ಇಲ್ಲಿಲ್ಲ.
ಗೊಬ್ಬರ ಇಲ್ಲ ಅಲ್ಲಿ, ಕರೆಕ್ಟ್. ಹ್ಞೂ
ಇಲ್ಲಿಗ ಇದೇನು ಹಾಕೋನಿ, ಇಲ್ಲಿ ಇದಾಕೋನಿ ಗೌರ್ಮೆಂಟ್ 50 ಗ್ರಾಮ.
ಹ್ಞೂ ಸರಿ ಬನ್ನಿ, ಕ್ಲೋಸ್ ಮಾಡಿ ಈಗ, ಏನು ತೊಂದರೆ ಇಲ್ಲ. ಇದಕ್ಕೀಗ ಅಣ್ಣ ಒಂದು ಟಾನಿಕ್ ಕೊಡಿಸ್ತೀವಿ, ಟಾನಿಕ್ ಬಿಟ್ಬಿಡಿ.
ಹ್ಞೂ
ಇದು ಲಘು ಪೋಷಕಾಂಶಗಳ ಕೊರತೆ, ಜಿಂಕು ಬೋರನ್ನು ಇವು ಇದು ಕೊರತೆ ಇರೋವಂಥದ್ದು.
ಹ್ಞೂ
ಅಲ್ಲಿಗಂಟ್ಲು ಇದೆಯಾ?
ಈ ಏಕ ಇದು
ಎಷ್ಟು 1300 ಗಿಡ ಹಾಕಿದಿರಿ?
1200 ತಂದಿದ್ದು 1300, ಹಾಕಿರೋದು 1200.
1200? ಹಾಂ ಹ್ಞೂ ಹ್ಞೂ
100 ಮಡಿಕಂದಿದ. ಒಂದಿನ ಜೋರು ಮಳೆ ಬಂತು, ಏನೋ ಹಾಕಿಲ್ಲ ಅಂದ್ರಲ್ಲ, 25 ಗಿಡ ಮನೇಲೆ ಹೊಂಟದು.
ಹಾಂ ಮಳೆ ಜಾಸ್ತಿ ಆಗೋಯ್ತು.
ಹ್ಞೂ, ಆಗ ಮನೆ ಒಳಗೆ ತಂದು ಮಡಿಕಂದ ಮಾರಣೆಗಿಯ ಮನೆ ಒಳಗೆ ಮಡಿಕೊಂಡು 12 ದಿನ ಮಡಿಕೊಂಡಿದ್ದ.
ಹಾಂ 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 ಹ್ಞೂ ಹ್ಞೂ ಹ್ಞೂ
ಅಲ್ದೋಗಿದ್ರೆ ಏಟಾಗ್ಬಿಡೋದು.
ಹ್ಞೂ ಹ್ಞೂ
12 ದಿನ ಮಡಿಕೊಂಡು ಆ ಪೈರು ಎಷ್ಟು ಬಿಟ್ಟಿದೆ, ಹೊಂಟೈತು ಅಂದ್ಬಿಟ್ಟು 25 ಅದ್ರಲ್ಲಿ ಒಂದೊಂದು ಮಳೆ ಬಂದು
ಹ್ಞೂ ಹಾಂ ಹಾಂ
ಅವು ಈಗ ಎರಡನೇ ಬ್ಯಾಚ್ ನೆಟ್ಟಿರೋದು ಇವು.
ನೋಡಿ, ಇದು ಗುಡಿ ಬಿಡಿಸಿ
ಇದೆಲ್ಲ ಇಲ್ಲಿ ಈ ನೇರದಲ್ಲೇ ಇದೆಲ್ಲ ನೋಡಿದೆ, ಒಂದು 7-8 ಗಿಡ ಬಿಟ್ಟು ಅಲ್ಲೊಂದು ಮೂರವ
ಒಂದೇ ಭಾಗದಲ್ಲಿ ಆಯ್ತದೆ ಇದು. ಹಂಗೆ ಗಾಳಿ ಆಡಂಗೆ ಮಾಡಿ, ಫುಲ್ ಗಾಳಿ ಆಡಬೇಕು. ಹಾಂ ಬಿಡಿ ಈಗ ಅದು ಗಿಡ ರಿಕವರಿ ಆಯ್ತವೆ ಈಗ. ಆ ಥರ ಗಾಳಿ ಆಡಿ ನೋಡಿ, ಫುಲ್ ಒತ್ತಿಗೆ ಹಾಕಿಲ್ಲ ಗೊಬ್ಬರ ಅದ, ಫುಲ್ ಮೇಲೆ ಬಿದ್ದದೆ.
ಇದಕ್ಕೆ ಹಾಕೋರೆ. ಇದಕ್ಕೆ ನಾವು ಹಾಕುವಾಗ ಒಂದೊಂದು ಆಳು ಇದು ಮಾತ್ರ ನಾನು ಹಾಕಿರೋದು ನೋಡಿ, ಇದು ಗೌರ್ಮೆಂಟ್ ಇದು.
ಹಾಂ ನೋಡಿ, ಹಾಂ ಒಂದು ಆಳು. ಹಾಂ ಅದು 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 ಏನಾಗಿದೆ ಅಂದರೆ ಹೇಳ್ತೀನಿ ಕೇಳಿ. ಈಗ ಇದು ಗೊಬ್ಬರ ಏನು ಬಿದ್ದದೆ, ಇದು ಈ ಸುಳಿಯಲ್ಲೇ ಹೋಗ್ಬೇಕಾದ ಕಾರಣ ಈ ಬೇರ್ಗೆ ಸುಟ್ಟಂಗೆ ಆಗದೆ.
ಹ್ಞೂ ಹ್ಞೂ
ಈಗ ಶೀತ ಇರೋದಕ್ಕೆ ಸ್ವಲ್ಪ ಬದಿಕಣದೆ, ಶೀತ ಇಲ್ಲ ಅಂದರೆ ಇದು ಬದುಕ್ತಿತ್ತಿಲ್ಲ, ಶೀತ ಇಲ್ಲ ಅಂದಿದ್ರೆ ಇದು ಬದುಕ್ತಿತ್ತಿಲ್ಲ.
ಹ್ಞೂ
ಹಾಂ ಒಂಚೂರು ಬರ್ಮಣ್ಣ ಹಾಕಿ, ಬರ್ಮಣ್ಣ ಹಾಕ್ಬಿಡಿ ಈಗ. ಶೀತ ಹೇಳ್ಕತ್ತೆ ನೋಡಿ, ಫುಲ್ಲು ಎಲ್ಲನೂ ಹೆಂಗಾಗ್ಬಿಟ್ಟದೆ.
ಇದಕ್ಕೆ ಗೆಡ್ಡೆ ಇಲ್ಲಿಲ್ಲ, ಇದು ಒಳಗಡೆ ಐತೆ,
ಗೆಡ್ಡೆ ಒಳಗಡೆ ಐತೆ ಗೊತ್ತಾಯ್ತು. ಈಗ ಬರ್ಮಣ್ಣ ಹಾಕಿ. ಹಾಂ ಬರ್ಮಣ್ಣ ಬಿಡಿ. ಈಗ ಅವು ಈ ಥರ ಮಾಡ್ಕೊಳ್ಳಿ, ಗಿಡಗಳು ಬರ್ತಾವೆ. ಅದು ಏನಕ್ಕೆ ಹಿಂಗೆ ಆಗದೆ ಅಂದರೆ ಬೇರೆ ಖಾರ ಸುಟ್ಟಿರೋದು. ಈ ನೀವು ರಾಸಾಯನಿಕ ಗೊಬ್ಬರ ಕೊಟ್ಟಿದ್ರಲ್ಲ, ಅದು ಸುಟ್ಟಂಗಾಗಿ ಹಂಗಾಗಿದೆ. ನೀರು ಕೊಟ್ಟಿರೋದಕ್ಕೆ ಸ್ವಲ್ಪ ತಡ್ಕೊಳದೆ, ನೀರಿಲ್ಲ ಅಂದರೆ ಅದು ತಡೀತಿದ್ದಿಲ್ಲ.
ನೀರಿಲ್ಲ, ಮಳೆ ಹೋಯ್ತು ಇಲ್ಲಿ.
ಹಾಂ ಈಗ ಮೇಲ್ಗಡೆ ಒಂದು 10-10 ನಿಮಿಷ ನೀರು ಆನ್.
ಮಳೆ ಹೋದ್ಮೇಲೆ ಆ ಕಡೆ ಆಗೈತೆ ನೀರು.
ಹಾಂ ಹಾಂ ಈಗ ಒಂದು 10-10 ನಿಮಿಷ ನೀರು ಆನ್ ಮಾಡಿ.
ಇಲ್ಲಿ ರೆಡಿ ಐತೆ ನೀರು.
ಈಗ ಮೇಲ್ ಹಾಂ ಆನ್ ಮಾಡಿ ಆ ಟಾನಿಕ್ಗಳು ಕೊಟ್ಟವು, ಟಾನಿಕ್ಗಳು ಬಿಟ್ಕೊಳ್ಳಿರಿ.
ಆ ಕಡೆ ಮುಂದಕ್ಕೆ ನೋಡಿ ಗೊತ್ತಾಯ್ತು ಈಗ.